ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ನಾವು ಇವತ್ತು Yallamma Devi ಜಾತ್ರೆಗೆ ಹೋಗ್ತಾ ಇದ್ವಿ. ಮದುವೆ ಆದಮೇಲೆ ನಾವು ಫಸ್ಟ್ ಟೈಮ್ ಊರವ್ರ ಜೊತೆ ಎಲ್ಲ ಸೇರಿ ಟ್ರ್ಯಾಕ್ಟರ್ನಲ್ಲಿ ಜಾತ್ರೆಗೆ ಹೋಗ್ತಾ ಇರೋದು ತುಂಬ ಖುಷಿ ಆಗುತ್ತೆ. ಎಲ್ಲರೂ ಅಡುಗೆ ಮಾಡಿಕೊಂಡು ಚೆನ್ನಾಗಿ ರೆಡಿಯಾಗಿ ಊರವರೆಲ್ಲ ಒಟ್ಟಿಗೆ ಸೇರಿ ಟ್ರ್ಯಾಕ್ಟರ್ನಲ್ಲಿ ಜಾತ್ರೆಗೆ ಹೋಗೋದು ತುಂಬಾ ಖುಷಿ ಕೊಡುತ್ತೆ. ನೀವು ಕೂಡ ಹಳ್ಳಿ ಸೈಡ್ ಆಗಿದ್ದರೆ ನಿಮಗೆ ಗೊತ್ತಿರುತ್ತೆ ಊರ ಜಾತ್ರೆ ಅಂದರೆ ಎಷ್ಟೊಂದು ಸಂಭ್ರಮ ಖುಷಿ ಇರುತ್ತೆ ಅಂತ. ನಾವು ಹೋಗ್ತಾ ಇರೋದು ಹಾಲ್ಗೆರೆ ಎಂಬ ಹಳ್ಳಿ. ಇಲ್ಲಿ Yallamma Devi ಜಾತ್ರೆ ಆಗೋದು. ಇದು ಯಾದಗಿರಿ ಡಿಸ್ಟಿಕಲ್ಲೇ ಇರೋದ್ರಿಂದ ನಮ್ಮೂರಿಂದ ಹಾಫ್ ಆನ್ ಅವರ್ ಒಳಗಡೆನೆ ಹೋಗ್ಬೋದು. ಈ ಜಾತ್ರೆಗೆ ಪ್ರತಿ ವರ್ಷವೂ ಸುತ್ತಲೂ ಇರುವ ಎಲ್ಲ ಹಳ್ಳಿ ಜನ ಬಂದಿರ್ತಾರೆ. ತುಂಬ ದೊಡ್ಡ ಜಾತ್ರೆ ಅಂತಲೇ ಹೇಳ್ಬೋದು. ಫೈನಲಿ ನಾವೆಲ್ಲ ಸೇರಿ Yallamma Devi ದೇವಸ್ಥಾನ ಹತ್ರ ಬಂದಿಳಿದ್ವಿ. ನೀವು ನೋಡ್ತಾ ಇರ್ಬೋದು, ನಾವು ತಂದಂಥ ವೆಹಿಕಲ್ಸ್ ಎಲ್ಲ ಈ ಥರ ಖಾಲಿ ಇರುವ ಹೊಲದಲ್ಲಿ ಪಾರ್ಕಿಂಗ್ ಮಾಡ್ತಾರೆ. ಮೊದಲೆಲ್ಲ ಒಂದಿನ ರಾತ್ರಿ ಇಲ್ಲೇ ಇರ್ತಾ ಇದ್ರಂತೆ ಜಾತ್ರೆ ಟೈಮಲ್ಲಿ, ನಮ್ಮ ಅತ್ತೆ ಹೇಳ್ತಾ ಇದ್ರು. ಅವಾಗ ಅವರೆಲ್ಲ ಬುತ್ತಿ ತೊಗೊಂಡು ಬಂದು ಇಲ್ಲೇ ಟೆಂಟ್ ಥರ ಹಾಕ್ಕೊಂಡು ನೈಟ್ ಎಲ್ಲ ಇದ್ದು ಜಾತ್ರೆ ಮುಗಿಸ್ಕೊಂಡು ಹೋಗ್ತಾ ಇದ್ರಂತೆ. ಇವಾಗೆಲ್ಲ ಸುತ್ತಲಿರುವ ಹಳ್ಳಿ ಜನ ಬೆಳಿಗ್ಗೆನೆ ಜಾತ್ರೆಗೆ ಅಂತ ಬಂದಿರ್ತಾರೆ, ಸಾಯಂಕಾಲವರೆಗೂ ಇದ್ದು ತೇರ್ನ ನೋಡಿಕೊಂಡು ಹೋಗ್ತಾರೆ. ನಾವು ಕೂಡ ಊರವರೆಲ್ಲ ಸೇರಿ ದೇವಿ ದರ್ಶನಕ್ಕಂತ ಹೊರಟ್ವಿ. ತುಂಬ ರಶ್ ಇರೋದ್ರಿಂದ ನಾವು ಟೂ ಹಂಡ್ರೆಡ್ ಮೀಟರ್ಸ್ ಇಂದನೇ ಪಾರ್ಕ್ ಮಾಡಿದ್ವಿ. ಸೊ ಹಂಗಾಗಿ ಅಲ್ಲಿಂದನೇ ನಡೀತಾನೆ ದೇವಿ ದರ್ಶನಕ್ಕೆ ಹೊರಟ್ವಿ. ಮಧ್ಯಾಹ್ನ ಆಗಿರೋದ್ರಿಂದ ನೀವು ನೋಡ್ತಾ ಇರ್ಬೋದು, ಸುಮಾರು ಜನ ದೇವಸ್ಥಾನದ ಒಳಗಡೆನೆ ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ನಾವು ಕೂಡ ದೇವಿ ದರ್ಶನ ಮಾಡಿಕೊಂಡು ಆಮೇಲೆ ಊಟ ಮಾಡಿ ಜಾತ್ರೆ ಮಾಡೋಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಈ ಜಾಗದಲ್ಲೇ ನಾವು ತೆಂಗಿನಕಾಯಿನೆಲ್ಲ ಹೊಡೆಸಿ ದೇವಿ ದರ್ಶನಕ್ಕೆ ಅಂತ ಹೊರಟ್ವಿ. ಜಾತ್ರೆ ಟೈಮ್ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ಕ್ಯೂನಲ್ಲೇ ನಾವು ದರ್ಶನಕ್ಕೆ ಹೊರಟ್ವಿ. ದೇವಿ ದರ್ಶನ ಮಾಡುವಾಗ ಎಲ್ಲರಿಗೂ ಯೆಲ್ಲೋ ಕಲರ್ ಭಂಡಾರ ಹಚ್ತಾ ಇದ್ರು ಹಣೆಗೆ. ದರ್ಶನ ಮಾಡಿಕೊಂಡು ಊಟ ಮಾಡೋಣ ಅಂತ ಬಂದ್ವಿ. ಖಡಕ್ ರೊಟ್ಟಿ, ಗಟ್ಟಿಬೇಳೆ ಪಲ್ಯ, ಬದ್ನೆಕಾಯಿ ಪಲ್ಯ, ಚಿತ್ರಾನ್ನ, ಮೊಸರು ತುಂಬಾ ಚೆನ್ನಾಗಿತ್ತು ಊಟ ಅಂತೂ. ಫಸ್ಟ್ ಟೈಮ್ ನಾವು ಎರಡು ಜೋಡಿ ಸೇರಿ ಜಾತ್ರೆಗೆ ಹೋಗಿದ್ವಿ. ಸೊ ಅವಾಗ ಆಂಟಿ ಒಂದೇ ಪ್ಲೇಟ್ನಲ್ಲಿ ಊಟ ಮಾಡಬೇಕು, ಹೊಸ ಜೋಡಿ ಅಂತ ರೇಗಿಸ್ತಾ ಇದ್ರು. ಊಟ ಮಾಡಿಕೊಂಡು ಮತ್ತೆ ನಾವು ಜಾತ್ರೆ ಕಡೆ ಹೊರಟ್ವಿ. ಜಾತ್ರೆಗಳಿಗೆ ಹೋಗ್ದೇ ತುಂಬಾ ವರ್ಷಗಳಾಗಿತ್ತು. ನಾವು ಚಿಕ್ಕವರಿರ್ಬೇಕಾದ್ರೆ ಫ್ರೆಂಡ್ಸ್ ಎಲ್ಲ ಸೇರಿ ಜಾತ್ರೆಯಲ್ಲಿ ಸುತ್ತಾಡ್ತಾ ಇದ್ವಿ. ಆ ಮೂಮೆಂಟ್ನ ಮತ್ತೆ ಇವಾಗ ರೀಕ್ರಿಯೇಟ್ ಮಾಡಿದ್ವಿ ನಾನು ಮತ್ತು ನಂದಿತಾ ಸೇರಿ ಅಂತ ಅನಿಸ್ತು. ನಾವು ನೋಡ್ತಾ ಇದ್ದೀವಲ್ವ ತೇರು, ಇದನ್ನೇ ನೋಡೋಕ್ಕಂತಾನೆ ಸುತ್ತಲಿರುವ ಎಲ್ಲ ಹಳ್ಳಿ ಜನ ಬಂದಿರ್ತಾರೆ. ಈ ತೇರನ್ನು ಫುಲ್ಲು ಫ್ಲವರ್ಸಲ್ಲಿ ಡೆಕೋರೇಷನ್ ಮಾಡಿರ್ತಾರೆ. ಇನ್ನೂ ಟೈಮ್ ಆಗಿಲ್ವಲ್ಲ, ಸೊ ಹಂಗಾಗಿ ಇನ್ನೂ ಡೆಕೋರೇಷನ್ ಮಾಡಿಲ್ಲ. ಡೆಕೋರೇಷನ್ ಆದಮೇಲೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ತೇರು ಕಾಣಿಸುತ್ತೆ ಅಂತ. ಅಷ್ಟರಲ್ಲಿ ನಾವು ಜಾತ್ರೆ ಮಾಡ್ಕೊಂಡು ಬರೋಣ ಅಂತ ಜಾತ್ರೆ ಒಳಗಡೆ ಹೊರಟ್ವಿ.
ಜಾತ್ರೆಗಂತ ಊರಿಗೆ ಬಂದಾಗ ನಂದಿತಾ ನನಗೆ ತುಂಬ ಕ್ಲೋಸ್ ಆದ್ಲು. ಅವಳಿಗೆ ಏನಾದರೂ ನೆನಪಿಗೆ ಗಿಫ್ಟ್ ಕೊಡೋಣ ಅಂತ ಬ್ಯಾಂಗಲ್ಸ್ ನೋಡ್ತಾ ಇದ್ವಿ. ಬ್ಯಾಂಗಲ್ಸ್ ತೊಗೊಂಡು ಮುಂದೆ ಏನೆಲ್ಲ ಇದೆ ಅಂತ ನೋಡ್ಕೊಂಡು ಬರೋಣ ಅಂತ ಹೊರಟ್ವಿ. ಜಾತ್ರೆಗಂತ ಬಂದಾಗ ಬರೀ ಕೈಲಿ ಹೋಗೋದಿಲ್ಲ. ನಮ್ಮ ಕಡೆ ಈ ಥರ ಶಾಪ್ಗಳಲ್ಲಿ ಬೆಂಡು, ಬತಾಸು, ಮಂಡಳು, ಕಾರ್ದನಿ ತೊಗೊಂಡು ಹೋಗ್ತೀವಿ ಮನೆಗೆ ಹೋಗಬೇಕಾದ್ರೆ. ಇದೆಲ್ಲ ನಮ್ಮ ಹಳ್ಳಿ ಕಡೆ ಜಾತ್ರೆಯಲ್ಲಿ ಫೇಮಸ್ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಬಜ್ಜಿ, ಜಿಲೇಬಿ ಕೂಡ ಸಿಗುತ್ತೆ, ಅದನ್ನು ಕೂಡ ಮನೆಗೆ ತೊಗೊಂಡು ಹೋಗ್ತೀವಿ. ಈ ಥರ ತುಂಬ ಶಾಪ್ಗಳನ್ನು ನಾವು ಜಾತ್ರೆಯಲ್ಲಿ ನೋಡೋಕ್ಕೆ ಸಿಗುತ್ತೆ. ಅವಾಗಲೇ ಹೇಳ್ದಂಗೆ ತೇರಿಗೆ ಫುಲ್ ಫ್ಲವರ್ಸಲ್ಲಿ ಡೆಕೋರೇಷನ್ ಮಾಡ್ತಾರೆ ಅಂತ, ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಡೆಕೋರೇಷನ್ ಮಾಡ್ತಾ ಇದ್ರು. ನೀವು ನೋಡ್ತಾ ಇರ್ಬೋದು ತೇರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇವಾಗ ಟೈಮ್ ಬಂದು ಸಾಯಂಕಾಲ ಐದೂವರೆ ಆಗಿದೆ. ತೇರಿನ ಡೆಕೋರೇಷನ್ ಕೂಡ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿತ್ತು. ನಾವು ಕೂಡ ಜಾತ್ರೆಯಿಂದ ಹೊರಟ್ವಿ. ಆರು ಗಂಟೆಯೆಲ್ಲ ತೇರು ಎಳೆಯುವುದರಿಂದ ಆ ಟೈಮಲ್ಲಿ ಇರೋದು ಬೇಡ ಅಂತ ಗಾಡಿ ಇರೋ ಕಡೆ ಹೋಗ್ತಾ ಇದ್ದೀವಿ. ಯಾಕಂದರೆ ತೇರು ಎಳೆಯೋ ಟೈಮಲ್ಲಿ ತುಂಬ ಜನ ಸೇರಿರ್ತಾರೆ, ತುಂಬ ನೂಕಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಇರೋದು ಸ್ವಲ್ಪ ರಿಸ್ಕ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ನಾವು ಜಾತ್ರೆಯಿಂದ ಆಚೆ ಹೊರಟ್ವಿ. ಆಚೆ ಬಂದಮೇಲೆ ನಾವು ಟ್ರ್ಯಾಕ್ಟರ್ಗಳಲ್ಲೇ ಕೂತ್ಕೊಂಡು ತೇರು ಎಳೆಯೋದನ್ನು ನೋಡ್ತಾ ಇದ್ವಿ. ನಿಮಗೆ ಕಾಣಿಸ್ತಾ ಇರ್ಬೋದು ತೇರು ಎಳೆಯೋದು. ಹೆಣ್ಮಕ್ಳಿಗಂತೂ ಅಲ್ಲೇ ಹೋಗಿ ತೇರು ನೋಡೋಕ್ಕಾಗಲ್ಲ, ತುಂಬ ರಶ್ ಇರುತ್ತೆ, ನೂಕಾಡ್ತಾ ಇರ್ತಾರೆ. ಅದಕ್ಕೆ ನಾವು ದೂರದಿಂದನೇ ತೇರು ಎಳೆಯೋದನ್ನು ನೋಡ್ತಾ ಇದ್ವಿ. ತೇರು ಎಳೆಯೋದೆಲ್ಲ ಮುಗಿದ್ಮೇಲೆ ಎಲ್ಲರೂ ತಮ್ಮ ತಮ್ಮ ಊರಿಗೆ ಹೊರಡ್ತಾರೆ. ನಾವು ಕೂಡ ಹೊರಡೋ ಸಮಯ ಬಂದಾಯಿತು. ನೀವು ಕೂಡ ಈ ವಿಡಿಯೋ ಮುಖಾಂತರ Yallamma Devi ದರ್ಶನ ಮಾಡಿಕೊಂಡು ಹಳ್ಳಿಯಲ್ಲಿ ನಡೆಯುವ ಜಾತ್ರೆಯ ಸೊಬಗನ್ನು ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತೀವಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಲಾಗ್ನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.